ಸೊ ನೀವು ನೋಡ್ಬೋದು, ಇಲ್ಲಿ ಆರಿ ಎಂಬ್ರಾಯ್ಡ್ರಿ ವರ್ಕ್ ಸ್ಟಾರ್ಟ್ ಆಗಿದೆ. ಸೊ ಇದೆಲ್ಲ ಸ್ಟೂಡೆಂಟ್ಸ್ಗಳು ಮಾಡಿರೋಂಥ ವರ್ಕ್ಗಳು. ಇದೆಲ್ಲ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಕಲಿಯೋಕ್ಕೆ ಮಾಡುವಂಥ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನಿವತ್ತು ಕುಂದಾಪುರದಲ್ಲಿದ್ದೀನಿ. ಯಾಕೆ ಅಂತ ನಿಮಗೆಲ್ರಿಗೂ ಗೊತ್ತೇ ಇರುತ್ತೆ. Arti Raj training ಸೆಂಟರಿಗೆ ಬಂದಿದ್ದೀನಿ. ಸೊ ಇಲ್ಲಿ ನಿಮಗೆ ಯಾವ್ಯಾವ ಥರದ ತರಬೇತಿ ಸಿಗುತ್ತೆ ಅಂತ ಹೇಳ್ತೀನಿ. ಆರಿ ಎಂಬ್ರಾಯ್ಡ್ರಿ ವರ್ಕ್ ಮಾಡುವಂಥ ಒಂದು ಕೋರ್ಸ್ ಅವೈಲೇಬಲ್ ಇದೆ. ಹಾಗೆ ಮತ್ತು ಸೀರೆಗೆ ಕುಚ್ಚು ಹಾಕುವಂಥ ಒಂದು ಕ್ಲಾಸಸ್ ಕೂಡ ನಡೀತಾ ಇದೆ, ಮತ್ತು ಹೊಲಿಗೆ ಕ್ಲಾಸಸ್ಗಳು. ಸೊ ಈ ಎಲ್ಲ ಕ್ಲಾಸಸ್ಗಳು ಅವರ ಒಂದು ಒಂದು ವರ್ಷದ ವಾರ್ಷಿಕೋತ್ಸವದ ಮೂಲಕ ಅವರು ಒಂದು ಮಹಿಳೆಯರಿಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಒಂದು ಈ ಥರ ಒಂದು ಉಚಿತ ಒಂದು ತರಬೇತಿನ ಮಾಡಿಕೊಡ್ತಾ ಇದ್ದಾರೆ. ಸೊ ಇಂಥ ಆಫರ್ಗಳನ್ನ ಮಿಸ್ ಮಾಡ್ಕೋಬೇಡಿ. ಯಾರೆಲ್ಲ ಹೆಣ್ಮಕ್ಳು ಮನೇಲೇ ಕೂತ್ಕೊಂಡು ಕೆಲ್ಸಕ್ಕೆ ಹೋಗದೆ ಮನೇಲೇ ಕೂತಿದ್ದೀರೋ, ಸೊ ಅವರಿಗೆಲ್ಲ ಇದು ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಬೇಗ ಬೇಗ ಕುಂದಾಪುರಕ್ಕೆ Arti Raj training ಸೆಂಟರ್ಗೆ ಜಾಯ್ನ್ ಆಗಿ ನಿಮ್ಮ ಒಂದು ಈ ಒಂದು ಅವಕಾಶನ ಮಿಸ್ ಮಾಡ್ಕೋಬೇಡಿ. ಸೊ ಬನ್ನಿ, ಅವರ ಒಂದು ಟ್ರೈನಿಂಗ್ ಸೆಂಟರಿಗೆ ಹೋಗೋಣ. ಯಾವ್ಯಾವ ಥರ ವರ್ಕ್ ಮಾಡ್ತಾ ಇದ್ದಾರೆ, ಯಾವ್ಯಾವ ಥರ ತರಬೇತಿನ ತಗೊಳ್ತಾ ಇದ್ದಾರೆ ಅಂತ ನೋಡೋಣ.
2 ಇಂಚ್ ಅಗಲ ಕಟ್ ಮಾಡ್ಬೇಕು ಹಾಗೆ.
ಸೊ ನಮ್ಮ ಜೊತೆ ಇವಾಗ ಆರಿ ಎಂಬ್ರಾಯ್ಡ್ರಿ ವರ್ಕ್ ಏನು ಕೋರ್ಸ್ ಮಾಡಿಕೊಡ್ತಾರೆ, ಅವ್ರು ಟ್ರೈನರ್ಸ್ ಇದ್ದಾರೆ ಸರ್, ಮತ್ತು ಹೊಲಿಗೆ ಟ್ರೈನರ್ಸ್ ಇದ್ದಾರೆ. ಸೊ ಅವ್ರ ಹತ್ರ ಮಾತಾಡ್ಸೋಣ ಬನ್ನಿ. ಹಾಯ್, ನಮಸ್ತೆ. ಸೊ ನೀವು, ನಿಮ್ಮ ಹೆಸರು?
ಅನಿತಾ ಗಣೇಶ್.
ಅನಿತಾ ಗಣೇಶ್. ಅದು ಏನು ಹೇಳ್ಕೊಡ್ತಾರದು ಅವರಿಗೆ?
ಕುಚ್ಚ.
ಕುಚ್ಚು, ಸಾರಿ ಕುಚ್ಚು. ಸೊ ಇದು ಎಷ್ಟು?
ಕ್ರೋಶದಲ್ಲಿ.
ಓಕೆ, ಸೊ ಅದು ಸೈಡಲ್ಲಿ ಬರುತ್ತಲ್ಲ ಸಾರಿಗೆ, ಅದಾ? ಓಕೆ, ಸೊ ಅದು ಎಷ್ಟು ದಿನ ಕೋರ್ಸ್ ಇರುತ್ತೆ?
ಅದು 30 ದಿನ.
30 ದಿನ ಕೋರ್ಸ್ ಇರುತ್ತೆ. ಸೊ ಇನ್ನು ಮತ್ತೆ ನಿಮ್ಗೆ ಎಕ್ಸ್ಟೆಂಡ್ ಮಾಡಬೇಕು ಅಂದರೆ ಫೀಸ್ ಕಟ್ಟಿ ನೀವು ಜಾಯ್ನ್ ಆಗಿ ಮಾಡ್ಕೋಬೋದು. ಸೊ ಇದು ಯಾವ ಥರ ಸ್ವಲ್ಪ ಅವ್ರು ಈ ಥರ ನೀವು ಹ್ಯಾಂಡಲ್ಲೇ ಮಾಡುವಂಥದ್ದಲ್ವಾ?
ಹೌದೌದೌದು.
ಇದೆಲ್ಲ ಕಲಿತ್ರೆ ತುಂಬ ಹೆಲ್ಪ್ ಆಗುತ್ತಲ್ವಾ?
ಹೌದೌದು, ಮದುವೆ ಸಾರಿಗಳಿಗೆಲ್ಲ.
ಓಕೆ. ಸೊ ಇವಾಗೆಲ್ಲ ಈ ಥರದಕ್ಕೆ ಡಿಮ್ಯಾಂಡ್ಗಳು ಜಾಸ್ತಿ ಇರುವಂಥದ್ದಲ್ವಾ?
ಜಾಸ್ತಿ ಇದೆ.
ಸೊ ಹ್ಯಾಂಡ್ ವರ್ಕ್ ಮಾಡಿರೋದು. ಸೊ ನಾವು ನೋಡ್ಬೋದು, ಈ ಥರದ್ದೆಲ್ಲ ನಾವು ಸೀರೆಗಳಿಗೆ ಏನು ನೋಡ್ತೀವಿ, ಇದೆಲ್ಲ ಹ್ಯಾಂಡ್ ವರ್ಕ್ ಮಾಡಿರೋವಂಥದ್ದು. ಸೊ ಈ ಥರ ಒಂದು ಟ್ರೈನರ್ಸ್ ನಮ್ಮಲ್ಲಿ ಅವೈಲೇಬಲ್ ಇದ್ದಾರೆ. 30 ಡೇಸ್ ಕ್ಲಾಸಸ್ ಇರುತ್ತೆ. ಅದು ಬಿಟ್ಟು ನೀವು ಮತ್ತೆ ಮಾಡಬೇಕು ಅಂತಂದ್ರೂ ಕೂಡ ಎಕ್ಸ್ಟೆಂಡ್ ಮಾಡ್ಬೋದು ಫೀಸ್ ಕಟ್ಟಿ. ಹೊಲಿಗೆ ಕ್ಲಾಸಿಗೆ ಎರಡು ಜನ ನಮ್ಮ ಹತ್ರ ಟ್ರೈನರ್ಸ್ ಇದ್ದಾರೆ.
ಇದು ಬ್ಯಾಕ್ ಸೈಡ್, ಇಲ್ಲಿಂದ ಇಲ್ಲಿವರೆಗೆ. ಇದು ಫ್ರಂಟ್ ಸೈಡ್. ಇದು ಎರಡು ಸೇಮ್ ಇರಬೇಕು. ಹೊಲಿಯುವಾಗ ಇದೀಗ 1 ಇಂಚೆ 1 ಇಂಚ್. ಇದೆರಡು ಎದುರು ಸೈಡು, ಬ್ಯಾಕ್. ಹೊಲಿಯುವಾಗ ಇದನ್ನ ಈ ಕಡೆನೇ ಮಡಚ್ಬೇಕು, ಇದನ್ನ ಈ ಕಡೆನೇ ಮಡಚ್ಬೇಕು. ಲೈನ್ ಇರೋ ಬಟ್ಟೆ ಆದರೆ ನಿಮಗೆ ಕನ್ಫ್ಯೂಷನ್ ಆಗುತ್ತೆ ಆಯ್ತಾ, ಯಾವ್ದಂತ. ಇದೀಗ ಡಿಸೈನ್ ಇದ್ದಕ್ಕೋಸ್ಕರ ಗೊತ್ತಾಗುತ್ತೆ ಬ್ಯಾಕ್ ಫ್ರಂಟ್ ಬಟ್ಟೆ ಯಾವುದು ಅಂತ. ಆ ಥರ ಇದ್ದಾಗ ಈಗ ಈ ಬಟ್ಟೆಗೆ ಫ್ರಂಟ್ ಅಂತ ಹಾಕೋದಿಲ್ಲ, ಈ ಬಟ್ಟೆಗೆ ಫ್ರಂಟ್ ಆವಾಗ ನೀವು.
ಸೊ ಆರಿ ಎಂಬ್ರಾಯ್ಡ್ರಿ ವರ್ಕ್ ಮಾಡುವಂಥ ಟ್ರೈನರ್ಸ್ ಕೂಡ ನಮ್ಮ ಹತ್ರ ಇದ್ದಾರೆ. ಸೊ ನೋಡ್ಬೋದು ಇಲ್ಲಿ. ಸೊ ಬನ್ನಿ, ಅವ್ರ ಹತ್ರ ಮಾತಾಡ್ಸೋಣ. ಹಾಯ್, ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಅಶ್ವಿನಿ ಅಂತ.
ಅಶ್ವಿನಿ. ಸೊ ನೀವೇನು ಟ್ರೈನ್ ಮಾಡ್ತಾ ಇರೋದು?
ಎಂಬ್ರಾಯ್ಡ್ರಿ.
ಎಂಬ್ರಾಯ್ಡ್ರಿಂಗ್ ಮಾಡ್ತಾ ಇರೋದು. ಇದು ಎಷ್ಟು ದಿನ ಕ್ಲಾಸಸ್ ಇರುತ್ತೆ?
ಇದು 3 ತಿಂಗಳ ಕೋರ್ಸು.
ಓಕೆ.
ಅಂದರೆ 3 ತಿಂಗಳು ಅಂದ ತಕ್ಷಣ ಕೆಲವ್ರು 3 ತಿಂಗಳಲ್ಲೇ ಮಾಡಲ್ಲ, 3 ತಿಂಗಳಲ್ಲೇ ಮಾಡಲ್ಲ. ಕೆಲವರು ಈಗ ಬೇಗ ಮಾಡಿ 1-1.5 ತಿಂಗಳೊಳಗೆ ಕೋರ್ಸ್ನ ಮುಗಿಸ್ತಾರೆ.
ಓಕೆ. ಸೊ ನಿಮಗೆ ಇಲ್ಲಿ ಕೋರ್ಸ್ ಮುಗಿಸಿದ ತಕ್ಷಣ ಇಲ್ಲೇ ಕೆಲಸ ಕೂಡ ನೀವು ಜಾಯ್ನ್
ಕೆಲಸಕ್ಕೂ ಜಾಯಿನ್ ಆಗ್ಬೋದು. ಮತ್ತೆ ಕಸ್ಟಮರ್ದು ವರ್ಕ್ ಬ್ಲೌಸ್ ಇದ್ರೆ ಅವರಿಗೆ ನಾವು ಸ್ಟೂಡೆಂಟ್ ಅವರಿಗೆ ಇದು ಮಾಡಿ ಕೊಡ್ತೀವಿ.
ಮಾಡಿ ಕೊಡ್ತೀರಾ?
ಅವ್ರದ್ದು ಅಂದ್ರೆ ವರ್ಕ್ ಪರ್ಫೆಕ್ಟ್ ಆಗಿದ್ರೆ ಮಾತ್ರ.
ಓಕೆ. ಸೊ ಅಂದರೆ 30 ಡೇಸಲ್ಲಿ ನಾವು ವರ್ಕ್ನ ಪರ್ಫೆಕ್ಟಾಗಿ ಕಲಿಬೋದಾ?
ಆಗ್ಬೋದು.
ಕಲಿಬೋದು.
ಹೌದು.
ಸೊ ಬೇಸಿಕ್ಸಿಂದ ಅಡ್ವಾನ್ಸ್ ತನಕನೂ ಎಲ್ಲ ಇದೆ.
ಅಡ್ವಾನ್ಸ್ ಪ್ರೋ ಲೆವೆಲ್ ಇದೆ. ಇದೆ.
ಓಕೆ. ಇಲ್ಲಿ ಕೋರ್ಸ್ ಮುಗಿದ ತಕ್ಷಣ ಸರ್ಟಿಫಿಕೇಟ್ಸ್ ಕೂಡ ಕೊಡ್ತಾ ಇದ್ದೀರಾ?
ಕೊಡ್ತಾ ಇದ್ದೀವಿ.
ಓಕೆ. ಸೊ ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ ಇವಾಗ?
20ರಿಂದ 25 ಜನ ಇದ್ದಾರೆ.
ಸ್ಟೂಡೆಂಟ್ಸ್
ಅಂದ್ರೆ ಅವ್ರದ್ದು ಕೋರ್ಸ್ ಮುಗಿದ ತಕ್ಷಣ ಒಬ್ಬೊಬ್ರು ಹೋಗ್ತಾರೆ, ಬರ್ತಾನೆ ಇರ್ತಾರೆ ಹಾಗೆ.
ಮತ್ತೆ ಬರ್ತಾ ಇರ್ತಾರೆ. ಸೊ ಬೆಳಿಗ್ಗೆ ಮತ್ತೆ ಮಧ್ಯಾಹ್ನ ಎರಡು ಬ್ಯಾಚಸ್ ಇದೆ.
ಮಧ್ಯಾಹ್ನ ಎರಡು ಬ್ಯಾಚ್ ಇದೆ.
ಓಕೆ. ಇಬ್ಬರು ಟೈಲರಿಂಗ್ ಹೊಲಿಗೆ ಕ್ಲಾಸಿಗೆ ಇಬ್ಬರು ಟ್ರೈನರ್ಸ್ ಇದ್ದಾರೆ. ಸೊ ಫಸ್ಟ್ ಮಾತಾಡ್ಸೋಣ ಇವ್ರ ಹತ್ರ. ಹಾಯ್, ನಮಸ್ಕಾರ.
ಹಾಯ್, ನಮಸ್ತೆ.
ನಿಮ್ಮ ಹೆಸರು?
ಲತಾ ಅಂತ.
ಲತಾ. ಸೊ ನೀವು ಟೈಲರಿಂಗ್ ಮಾಡ್ತಾ ಇರೋದಾ?
ಹಾಂ, ನಾವು ಟೀಚಿಂಗ್ ಪ್ರೊಫೆಷನಲ್ಲಿ ಇರೋದು.
ಓಕೆ.
ಒಂದು 4 ಇಯರ್ಸ್ ಟೀಚಿಂಗ್ ಪ್ರೊಫೆಷನಲ್ಲಿ ಮಾಡ್ತಾ ಇದ್ದೀವಿ.
ಓಕೆ. ಸೊ ಎಷ್ಟು ಜನ ಸ್ಟೂಡೆಂಟ್ಸ್ಗಳಿದ್ದಾರೆ ಹೊಲಿಗೆ ಕ್ಲಾಸಿಗೆ?
ಈಗ 20 to 25 ಇದ್ದಾರೆ.
ಓಕೆ. ಸೊ ಇವರೆಲ್ಲ ಅಂದರೆ ಬೇಸಿಕ್ಸಿಂದ ಸ್ಟಾರ್ಟ್ ಮಾಡಿದ್ದೀರಾ?
ಹಾಂ, ಬೇಸಿಕ್ಕಿಂದ ಸ್ಟಾರ್ಟ್ ಮಾಡಿದ್ವಿ. ಬ್ಲೌಸ್ ಹುಕ್ ಇನ್ಸರ್ಟ್ ಮಾಡೋದು, ರಿಂಗು, ಹಾಗೆ ಹೆಮ್ಮಿಂಗು, ಬ್ಲೌಸ್ ಬೇಕಾಗುವಂಥ ಎಲ್ಲದನ್ನು ಹೇಳ್ಕೊಟ್ಟಿದ್ದೀವಿ.
ಹಾಂ, ಹೇಳ್ಕೊಡ್ತೀರಾ?
ಇವಾಗ ಟಾಪ್ ಹೇಳ್ಕೊಡ್ತೇನೆ. ಟಾಪಲ್ಲಿ ಇದು ಕಟಿಂಗ್.
ಕಟಿಂಗ್. ಸೊ ಕಟ್ಟಿಂಗಿಂದ ಸ್ಟಾರ್ಟ್ ಆಗುತ್ತೆ.
ಕಲ್ತಿದ್ದಾರೆ ಸ್ವಲ್ಪ. ಹೇಗೆ ಅನ್ಸಿದೆ ಎಲ್ಲ ಸ್ಟಿಚಿಂಗ್ ಅಲ್ಲಿ?
ಸೊ ನೀವೆಲ್ಲ ಫಸ್ಟ್ ಟೈಮ್ ಕಲಿತಾ ಇರೋದಾ, ಫಸ್ಟ್ ಟಚ್ ಇದ್ದು ಮತ್ತೆ ಬಂದಿದ್ದೀರಾ, ಹೇಗೆ?
ಕಲ್ತವ್ರು ಇದ್ದಾರೆ, ಏನು ಕೂಡ ಒಂದ್ ಸ್ವಲ್ಪನೂ touch
okay, ಏನು ಗೊತ್ತಿಲ್ಲದೇನೆ ಸ್ಟಾರ್ಟ್ ಮಾಡಿದವ್ರಿಗೆ ಎಷ್ಟು ದಿನ ತಗೊಳುತ್ತೆ ಅಂತ ಕಲೀಲಿಕ್ಕೆ?
ಅದು ತುಂಬಾ ಕೋರ್ಸೇ ಮಾಡ್ಬೇಕಾಗತ್ತೆ. ಬಟ್ ಬೇಸಿಕಲ್ ಒಂದ್ ವಾರದೊಳಗೆ ಮಿಷನ್ ಎಲ್ಲ ಮೆಟ್ಟಿ ಎಲ್ಲದು ಕೂಡ ಮಾಡ್ಬೋದು.
ಕಲೀಲಿಕ್ಕೆ ಆಗೋದಿಲ್ಲ. ಓಕೆ, ಸೊ ಅಂದರೆ ಇವಾಗ ನೀವು ಏನು ಉಚಿತ ತರಬೇತಿ ಕೊಡ್ತಾ ಇದ್ದೀರಾ, ಅದು ಸಹ ಹೊರತುಪಡಿಸು ಮತ್ತೆ ನಾವು ಫೀಸ್ ಕಟ್ಟಿ ನಾವು ಸ್ಟಾರ್ಟ್ ಮಾಡಿದ್ರೆ ತುಂಬ ಪ್ರೋ ಆಗಿ ಕಲಿಬೋದು.
6 ಮಂತು ಇಯರ್ ಎಲ್ಲ ಮಾಡಿದ್ರೆ ತುಂಬಾ ಪ್ರೊಫೆಷನಲ್ ಸ್ಟಿಚ್ ಮಾಡ್ಬೋದು.
ಓಕೆ. ಓಕೆ.
ಅಷ್ಟು.
ಸೊ ಬನ್ನಿ, ಒಬ್ಬರು ಸ್ಟೂಡೆಂಟ್ಸ್ ಹತ್ರ ಒಪಿನಿಯನ್ ಕೇಳೋಣ. ಸೊ ಅವ್ರು ಏನು ಹೇಳ್ತಾರೆ. ಹಾಯ್ ಅಮ್ಮ, ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಾ?
ಹುಷಾರಾಗಿದ್ದೀನಿ.
ನೀವೇನು ಹೊಲಿಗೆ ಕ್ಲಾಸಿಗೆ ಟ್ರೈನಿಂಗ್ ಬಂದಿರೋದಾ?
ಹೌದು, ಬಂದಿರೋದು. ಈಗ 4 ದಿನದಿಂದ ಬರ್ತಾ ಇದ್ದೇನೆ. ಮೊದಲು ಸ್ವಲ್ಪ ಕಲ್ತಿದ್ದೆ ಉಂಟು. ಆದರೆ ಈಗ ಮತ್ತೆ ಸ್ವಲ್ಪ ಹೆಚ್ಚಿಗೆ ಕಲಿಬೇಕಂತೇಳಿ ಬಂದಿದ್ದೇನೆ.
ಬಂದಿರೋದು. ಸೊ ಇವಾಗ ನೀವು ಹೊಲಿಗೆ ಕ್ಲಾಸ್ ಬಂದಿರೋದಾ, ಆರಿ ಎಂಬ್ರಾಯ್ಡ್ರಿಂಗಾ ಅಥವಾ ಕುಚ್ಚು?
ಎಂಬ್ರಾಯ್ಡ್ರಿಂಗ್ ಅಲ್ಲ, ಕುಚ್ಚು ಕ್ಲಾಸ್ ಮಾಡಿದ್ದೇನೆ. ಇಲ್ಲಿ ಒಂದು 15 ದಿನದ ಮುಂಚೆ ಒಂದು ಕ್ಲಾಸ್ ಮಾಡಿ ಈಗ
ಕುಚ್ಚು ಕ್ಲಾಸ್ ಮಾಡಿ ಹೊಲಿಗೆ ಕ್ಲಾಸಿಗೆ ಟ್ರೈನಿಂಗ್ ಬಂದಿದ್ದೀರಾ. ಓಕೆ, ಹೇಗೆ ಅನಿಸ್ತಾ ಇದೆ ನಿಮಗೆ? ಚೆನ್ನಾಗಿ ಅನಿಸ್ತಾ ಇದೆಯಾ?
ಒಳ್ಳೆ ಕಲಿಸ್ತಾರೆ, ಒಳ್ಳೆ.
ಓಕೆ, ಟ್ರೈನರ್ಸ್ ಚೆನ್ನಾಗಿದ್ದಾರೆ.
ಟ್ರೈನರ್ ಚೆನ್ನಾಗಿದ್ದಾರೆ. ಒಳ್ಳೆ ತಲೆಗೆ ಸೇರುವ ಹಾಗೆ
ಹಾಂ, ಚೆನ್ನಾಗಿ ಹೇಳ್ಕೊಡ್ತಾರೆ.
ಹೇಳಿಕೊಡ್ತಾರೆ.
ಅಂದರೆ ಏನೂ ಗೊತ್ತಿಲ್ಲದಿದ್ರು ಕೂಡ ಚೆನ್ನಾಗಿ ಅಡ್ವಾನ್ಸ್ ಆಗಿ ಚೆನ್ನಾಗಿ ಹೇಳ್ಕೊಡ್ತಾರೆ.
ಒಳ್ಳೆ ಕಲಿಸ್ತಾರೆ.
ಓಕೆ, ತುಂಬ ಹೆಣ್ಮಕ್ಳಿಗೆ ಹೆಲ್ಪ್ ಆಗುತ್ತಲ್ವಾ ಇದರಿಂದ? ಸೊ ಮತ್ತೆ ಯಾರ ಹತ್ರ ಆದ್ರೂ ಮಾತಾಡ್ಸೋಣ ಬನ್ನಿ. Thank you ಅಮ್ಮ. ಹಾಯ್, ನಿಮ್ಮ ಹೆಸರು?
ನಮ್ಮ ಶ್ರುತಿ ಅಂತ.
ಶ್ರುತಿ. ಸೊ ನೀವು ಯಾವುದು ಕ್ಲಾಸಿಗೆ ಬಂದಿರೋದು?
ನಾನು ಬೇಸಿಕ್ಕಿಗೆ ಬಂದು ಸ್ವಲ್ಪ ಟಚ್ ಇದೆ.
ಓಕೆ.
ಬಟ್ ಬೇಸಿಕ್ ಒಂದು ಬ್ಲೌಸ್ ಕಲಿಯೋಣ ಅಂತ.
ಬ್ಲೌಸ್ ಕಲೀಲಿಕ್ಕೆ ಬಂದಿರೋದು. ಸೊ ಎಷ್ಟು ದಿನ ಆಯಿತು?
ಒಂದು ಒನ್ ವೀಕ್ ಆಯ್ತು.
ಒನ್ ವೀಕ್ ಆಯಿತು. ಓಕೆ, ಸೊ ಹೇಗೆ ಅನಿಸ್ತಾ ಇದೆ ನಿಮಗೆ?
ತುಂಬ ಚೆನ್ನಾಗಿದೆ.
ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರಾ?
ಫ್ರೆಂಡ್ಲಿಯಾಗಿ ಎಲ್ಲ ಚೆನ್ನಾಗಿ.
ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಸೊ ಅಂದರೆ ನೀವು ಫ್ರೀ ತರಬೇತಿ ಅಂತ ಬಂದಿರೋದಾ ಅಥವಾ ಫುಲ್ ಕಲೀಲೇಬೇಕು ಅಂತ ಹೇಳಿ ಬಂದಿರೋದಾ?
ಇಲ್ಲ, ನನಗೆ ನಾನು ಬೇರೆ ಸ್ವಲ್ಪ ಮಾಡ್ತಾ ಇದ್ದೆ. ಸೊ ಹಾಗಾಗಿ ನಾನು ಬ್ಲೌಸ್ ಒಂದು ಕಲಿತು ನೆಕ್ಸ್ಟ್ ಬೇಕಿದ್ರೆ ಇವ್ರದ್ದು ಹೇಗಿದೆ ಅಂತ ನೋಡ್ಬಿಟ್ಟು ಆಮೇಲೆ
ಮಾಡ್ತೀರಾ? ಓಕೆ, ಅಂದರೆ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
Okay, thank you. ಕುಂದಾಪುರಕ್ಕೆ ಬೇರೆ ಬೇರೆ ಊರಿಂದ ಕೂಡ ಬರ್ತಾ ಇದ್ದಾರೆ. ಸೊ ನಮ್ಮೂರಿಂದ ಇಬ್ಬರು ಬಂದಿದ್ದಾರೆ, ಭಟ್ಕಳದವರು. ಸೊ ಹಾಯ್, ಚೆನ್ನಾಗಿ ಆಗ್ತಾ ಇದೆಯಾ ವರ್ಕು? ಭಟ್ಕಳದಿಂದ ಬಂದಿರೋದಲ್ವಾ?
ಒಂದೂವರೆ ಹೈಟ್.
ಹಾಯ್, ನಮಸ್ತೆ.
ನಮಸ್ತೆ.
ಸೊ ಹೇಗಿದ್ದೀರಾ?
ಆರಾಮಾಗಿ.
ನಿಮ್ಮ ಹೆಸರು?
ಜುಬೈದಾ.
ಜುಬೇದಾ. ಸೊ ನೀವು ಯಾವುದು ಟ್ರೈನಿಂಗ್ ಕೊಡ್ತಾ ಇರೋದು?
ಟೈಲರಿಂಗ್.
ಟೈಲರಿಂಗ್ ಟ್ರೈನಿಂಗ್ ಕೊಡ್ತಾ ಇದ್ದೀರಾ. ಸೊ ಎಷ್ಟು ಜನ ಸ್ಟೂಡೆಂಟ್ಸ್ಗಳಿದ್ದಾರೆ ನಿಮ್ಮ ಹತ್ರ?
ಸ್ಟೂಡೆಂಟ್ ಇದ್ದಾರೆ.
ಒಂದು 25 ಜನ ಇದ್ದಾರೆ. ಸೊ ಎಲ್ಲ ಅಂದರೆ ಬೆಳಿಗ್ಗೆ ಕ್ಲಾಸಿಗೆ ಮತ್ತೆ ಮಧ್ಯಾಹ್ನ ಎರಡು ಬ್ಯಾಚ್ ಮಾಡಿ ಕೊಡ್ತಾ ಇದ್ದೀರಾ. ಓಕೆ. ಸೊ ನಿಮ್ಮದು ಹೇಗೆ ಅಂದರೆ ಬೇಸಿಕ್ಸಿಂದ ಫುಲ್ ಪ್ರೋ ತನಕನೂ ನೀವು ಅಡ್ವಾನ್ಸ್ ಆಗಿ ಹೇಳ್ಕೊಡ್ತಾ ಇದ್ದೀರಾ? ಅಡ್ವಾನ್ಸ್ ಆಗಿ ಹೇಳ್ಕೊಡ್ತೀರಾ. ಒಂದು ಎಷ್ಟು ಟೈಮ್ ತಗೊಳುತ್ತೆ ನಿಮಗೆ ಹೇಳ್ಕೊಡೋದಕ್ಕೆ?
ಹೇಳ್ಕೊಡ್ಲಿಕ್ಕೆ ಈಗ ಜಾಸ್ತಿ ಒನ್ ಅವರಲ್ಲಿ.
ಒನ್ ಅವರ್ ಸಾಕಾಗತ್ತಾ? ಒನ್ ಡೇಗೆ ಒನ್ ಅವರ್ ಕ್ಲಾಸ್ ಸಾಕಾಗತ್ತಾ?
ಒನ್ ಡೇಗೆ ಅಲ್ಲ, ಸಾಕಾಗಲ್ಲ. ಈಗ ಒಂದು ಬ್ಯಾಚಿಗೆ.
ಅಲ್ಲ ಅಲ್ಲ, ಒಂದೇ ಒನ್ ಡೇಗೆ ಒಬ್ಬರು ಬ್ಯಾಚ್, ಫಸ್ಟ್ ಬ್ಯಾಚ್ ಬಂದರೆ ಅವ್ರಿಗೆ ಒನ್ ಅವರ್ ಕ್ಲಾಸ್ ಹೇಳ್ಕೊಡ್ತೀರಾ?
One hour.
Okay, thank you. So ಇವಾಗ ನಮ್ಮ ಆರ್ತಿ ರಾಜ್ ಟ್ರೈನಿಂಗ್ ಸೆಂಟರಿಗೆ ಏನು ಬಂದಿದ್ದೀವಿ. ಸೊ ಅವ್ರು ಓನರ್ ಇದ್ದಾರೆ, ಅವ್ರ ಹತ್ರ ಮಾತಾಡ್ಸೋಣ ಬನ್ನಿ. ಹಾಯ್, ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಆರತಿ ರಾಜ್ ಅಂತ.
ರಾಜೇಶ್.
ರಾಜೇಶ್. ಓಕೆ, ಸೊ ಹೇಗೆ ಅನಿಸ್ತಾ ಇದೆ ನಿಮಗೆ? ನೀವು ಒಂದು ವರ್ಷ ಕಂಪ್ಲೀಟ್ ಮಾಡಿದ್ದೀರಾ. ಸೊ ಒಂದು ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತವಾಗಿ ಒಂದು ಉಚಿತ ಕ್ಲಾಸ್ಗಳನ್ನ ಮಾಡ್ತಾ ಇದ್ದೀರಾ. ಅದು ಅಪ್ರಿಷಿಯೇಟ್ ಮಾಡುವಂಥದ್ದು, ಎಲ್ಲ ಮಹಿಳೆಯರಿಗೆ ತುಂಬ ಯೂಸ್ ಆಗುತ್ತೆ. ಸೊ ಅದರಿಂದ ಸೊ ಹೇಗೆ ಈ ಥರ ಒಂದು ಪ್ಲ್ಯಾನ್ ನಿಮಗೆ ಬಂತು?
ಕೆಲವು ಹೊಸ ಒಂದು ವರ್ಷದಲ್ಲಿ ಏನಾದರೂ ಹೊಸತನ ಕೊಡಬೇಕಂತೇಳಿ ನನ್ನದೊಂದು ಪ್ಲ್ಯಾನ್ ಇತ್ತು. ಸೊ ನಾನು ಇವಳ ಹತ್ರ ಹೇಳಿದೆ, ಏನಾದರೂ ಹೊಸತನ ಕೊಡೋಣ, ಅದು ಕೂಡ ಮಹಿಳೆಯರಿಗೆ ಏನಾದರೂ ಸ್ಪೆಷಲ್ ಆಗಿ ಇರಬೇಕು, ನಮ್ಮದೊಂದು ಹೆಸರು ಬರಬೇಕು ಅನ್ನೋ ಕಾರಣದಿಂದ ಉಚಿತವಾಗಿ ಒಂದು
ಕ್ಲಾಸಸ್ನ ಸ್ಟಾರ್ಟ್ ಮಾಡಿದ್ದೀರಾ. ಸೊ ಓಕೆ, ನಿಮಗೆ ಇವಾಗ ಒಂದು ಇಲ್ಲಿಂದ ಒಂದು ಎಷ್ಟು, ಒಂದು ವರ್ಷದಲ್ಲಿ ಒಂದು ಎಷ್ಟು ಸ್ಟೂಡೆಂಟ್ಸ್ಗಳಾಗಿರ್ಬೋದು ನಿಮ್ಮ?
ಮೋರ್ ದೆನ್ ಒಂದು 500 ಟು 600 ಆಗಿದೆ. ಪ್ಲಸ್ ನಾವು ಹೊರಗಡೆನೂ ತರಬೇತಿ ಕೊಡ್ತೀವಿ.
ಆನ್ಲೈನ್ ಕೂಡ ಮಾಡ್ತಾ ಇದ್ದೀರಾ?
ಆನ್ಲೈನ್ ಅಲ್ಲ, ಎಲ್ಲ ಗ್ರಾಮಾಂತರಗಳಲ್ಲಿ, ಪ್ರದೇಶಗಳಲ್ಲಿ ನಾವೇ ಟ್ರೈನರ್ ಇವರಿಗೆ ಕಳಿಸ್ತಿದೀವಿ.
ಓಕೆ ಓಕೆ
ಅಲ್ಲಿ ಒಂದು ಗ್ರೂಪ್ ಒಂದು 50 ಜನ ಆ ಥರ ಪ್ರತಿ ತಿಂಗಳಲ್ಲಿ ಇರ್ತದೆ ಅಲ್ಲಿ.
ಅಂದ್ರೆ ಒಂದು ಸಂಘ ಒಂದು ಏನಿರುತ್ತೆ, ಒಂದು ಗ್ರಾಮಗಳಲ್ಲಿ ಸಂಘ ಸಂಘಗಳಿರುತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ಉಚಿತ ತರಬೇತಿಗಳನ್ನ ಕೊಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ. ಓಕೆ, ಅದಂತೂ ತುಂಬಾ ಅಪ್ರಿಷಿಯೇಟ್ ಮಾಡುವಂಥದ್ದು. ಉಚಿತ ಕ್ಲಾಸಸ್ಗಳು ಇವಾಗ ತುಂಬಾ ಕಮ್ಮಿ ಆಗಿದೆ, ಯಾರು ಕೂಡ ಮುಂದೆ ಬರೋದಿಲ್ಲ. ದುಡ್ಡಿನ ದುನಿಯಾ ಆಗಿರೋದ್ರಲ್ಲಿ ಈ ಥರದೊಂದು ಉಚಿತ ಕ್ಲಾಸಸ್ಗಳು ನೀವು ಮಾಡ್ತಿರೋದು ತುಂಬಾ ಖುಷಿ ಇದೆ. ಸೊ ಮತ್ತೆ ನಿಮಗೆ ಹೇಗೆ ಅನಿಸ್ತಾ ಇದೆ, ಈ ಥರ ಒಂದು ಉಚಿತ ಒಂದು ತರಬೇತಿ ಕೊಟ್ಟಾದ ತಕ್ಷಣ ಒಂದು ಸ್ಟೂಡೆಂಟ್ಸ್ಗಳಿಂದ ಒಪಿನಿಯನ್ನ ಕೇಳೋದಕ್ಕೆ ಎಷ್ಟು ಖುಷಿ ಆಗುತ್ತೆ?
ಚೆನ್ನಾಗಿ ಬರುತ್ತೆ. ಇನ್ನು ಮುಂದೆ ಜಾಸ್ತಿ ಕಲಿಬೇಕಂತ ಅವರಿಗೂ ಆಸೆ ಇರುತ್ತೆ.
ಆಸೆ ಆಗುತ್ತೆ.
ಬರ್ತಾರೆ ತುಂಬಾ ಜನ, ಮತ್ತು ಅವ್ರು ಬೇರೆಯವ್ರನ್ನ ಕರ್ಕೊಂಡು ಬರ್ತಾರೆ ಅವ್ರ ಮುಖಾಂತರನೇ. ಚೆನ್ನಾಗಿದೆ ತುಂಬಾ, ಅದನ್ನು ಖುಷಿ ಆಗುತ್ತೆ ನಮ್ಗೆ.
ಸೊ ಇವಾಗ ಒಂದು ಮೂರ್ ನಾಲ್ಕು ಜನ ಟ್ರೈನರ್ಸ್ ಇದ್ದಾರೆ. ಸೊ ಇನ್ನೂ ಒಂದು 10-12 ಜನ ಟ್ರೈನರ್ಸ್ಗಳನ್ನ ಹಾಕೊಳ್ಳುವಂಥ ಒಂದು ಲೆವೆಲ್ಗೆ ನೀವು ಬೆಳಿಬೇಕು ಅನ್ನೋದೇ ಒಂದು ಆಸೆ. ಸೊ ಇದು ಇದೇ ಇದೇ ಥರ ಒಂದು ಉಚಿತ ಟ್ರೈನಿಂಗ್ಸ್ಗಳಾಗಿರ್ಬೋದು, ಒಂದು ಏನೋ ಆಫರ್ಸ್ಗಳು ಕೊಡ್ತಾ ಇದ್ದೀರಾ, ಡಿಸ್ಕೌಂಟ್ಸ್ಗಳು ಕೊಡ್ತಾ ಇದ್ದೀರಾ ನಿಮ್ಮ ಒಂದು ಇದರಲ್ಲಿ ಕ್ಲಾಸಸ್ಗಳಲ್ಲಿ. ಸೊ ಅದೆಲ್ಲ ತುಂಬ ಖುಷಿ ಆಗುತ್ತೆ.
ಆಲ್ಮೋಸ್ಟ್ ಇಲ್ಲಿ ಯಾರಿಗೂ ನಮ್ಮ ಟ್ರೈನಿಂಗ್ ಸೆಂಟರ್ ಇರೋದು ಗೊತ್ತಿಲ್ಲ. ಸೊ ಅದು ಒಂದು ಗುರುತು ಇದು ಮಾಡ್ಲಿಕ್ಕೋಸ್ಕರ ನಾವು ಫ್ರೀ ಟ್ರೈನಿಂಗ್ ಸೆಂಟರ್ ಫ್ರೀ ಅಂತ ಹೇಳಿ ನಾವು ಸ್ಟಾರ್ಟ್ ಮಾಡಿರೋದು.
ಮಾಡಿರುವಂಥದ್ದು.
ಸೊ ಆಲ್ಮೋಸ್ಟ್ ತುಂಬಾ ಅಂದ್ರೆ ಒಂದು 200 ಪ್ಲಸ್ ಮೆಂಬರ್ಸ್ ಬಂದಿದ್ರು ಫ್ರೀ ಕ್ಲಾಸ್.
ಫ್ರೀ ಕ್ಲಾಸಿಗೆ.
ಅದರಲ್ಲೂ ಸಹ ನಮ್ಗೆ ಇನ್ನೂ ಕಲಿಬೇಕು, ಹೆಚ್ಚು ಇನ್ನೂ ಕಲಿಬೇಕು ಅಂತ ಹೇಳ್ಬಿಟ್ಟು ಜಾಯ್ನ್ ಆದವರು ಇದ್ದಾರೆ.
ಇದ್ದಾರೆ.
3 ಮಂತ್ಸ್ ಕೋರ್ಸಿಗೆ ಜಾಯ್ನ್ ಆದವರು ಇದ್ದಾರೆ.
ಓಕೆ, ಸೊ ಇವಾಗ ನೀವು ಮತ್ತೆ ಹೇಳಿದ್ರಿ, ಒಂದು ವರ್ಷದಲ್ಲಿ ನಾವು ಸಂಘ ಸಂಸ್ಥೆಗಳಿಗೆಲ್ಲ ಹೋಗ್ಬಿಟ್ಟು, ನೀವು ಏನು ಗ್ರಾಮಗಳಿಗೆಲ್ಲ ಹೋಗ್ಬಿಟ್ಟು ನೀವು ಫ್ರೀ ಕ್ಲಾಸಸ್ನ ಮಾಡಿದ್ದೀರಾ ಅಂತ. ಸೊ ಅದೆಲ್ಲ ಸೇರಿಸಿ ಕೂಡ 1000 ಪ್ಲಸ್ ಮಾಡಿದ್ದೀರಾ ಅಲ್ವಾ?
ಯಾಕಂದ್ರೆ ಇದು ಕುಂದಾಪುರ ಬರಕ್ಕೆ ಗ್ರಾಮಾಂತರ ಪ್ರದೇಶದಿಂದ ಹೆಂಗಸರಿಗೆಲ್ಲ ತುಂಬಾ ಕಷ್ಟ ಆಗುತ್ತೆ, ಬಸ್ಸುಗಳ ವ್ಯವಸ್ಥೆ ಇರಲ್ಲ. ಸೊ ನಾವೇ ಹೋಗಿ ಅಲ್ಲಿ ತರಬೇತಿಯನ್ನು ನೀಡ್ತಾ ಇದ್ದೀವಿ. ಇನ್ನೂ ಕೊಡ್ಲಿಕ್ಕಿದ್ದೀವಿ, ಮುಂದಿನ ಮಾಡ್ತಾ ಇದ್ದೀವಿ. ಇನ್ನೂ ಚಿಕ್ಕ ಚಿಕ್ಕ ಹಳ್ಳಿಗಳಿಗೆಲ್ಲ ಹೋಗಿ ಮಾಡ್ಲಿಕ್ಕಿದ್ದೀವಿ.
ಸೊ ಅದು ಕಾರಣದಿಂದ ಅವರು ಇರೋ ಜಾಗದಲ್ಲೇ ಹೋಗಿ ನಾವು ಟ್ರೈನ್ ಮಾಡೋಣ ಅಂತೇಳಿ ಇನ್ನೊಂದು ಪ್ಲಾನ್ ಸಹ ಮಾಡಿದ್ದೀವಿ ನಾವು.
ಓಕೆ, ಸೊ ಇದು ತುಂಬ ಅಪ್ರಿಷಿಯೇಟ್ ಮಾಡುವಂಥ ಒಂದು ವಿಷಯ. ಯಾಕಂದರೆ ಯಾರು ಕೂಡ ಇವಾಗ ಉಚಿತವಾಗಿ ಕ್ಲಾಸಸ್ಗಳನ್ನ ಕೊಡೋದಕ್ಕೆ ಮುಂದೆ ಬರೋದಿಲ್ಲ. ಸೊ ನೀವು ಇದು ಒಂದು ಪ್ಲ್ಯಾನ್ ಮಾಡಿರೋದು ತುಂಬ ಖುಷಿ ಆಗುತ್ತೆ. ಸೊ ಇನ್ನೂ ಹೆಚ್ಚೆಚ್ಚು ಕ್ಲಾಸ್ಗಳನ್ನ ಮಾಡಿ ಇನ್ನೂ ಒಂದು ತುಂಬ ಜನ ಸ್ಟೂಡೆಂಟ್ಸ್ಗಳನ್ನ ಮಾದರಿಯಾಗಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ
ಟೈಲರ್, ಎಂಬ್ರಾಯ್ಡಿಂಗು, ಟೈಲರ್ ಮತ್ತೆ ಅಲ್ಲ, ಎಂಬ್ರಾಯ್ಡಿಂಗು, ಟೈಲರು, ಸ್ಯಾರಿ ಗುಚ್ಚ, ಫ್ಯಾಬ್ರಿಕ್ ಪೇಂಟಿಂಗ್, ರೆಸಿನ್ ಆರ್ಟ್, ಮತ್ತೆ ತುಂಬಾ ವೆರೈಟೀಸ್ ಇದೆ.
ಮೆಹಂದಿ.
ಮೆಹಂದಿ, ಮತ್ತೆ ಈಗ ನೆಕ್ಸ್ಟ್ ಬ್ಯೂಟಿಷಿಯನ್ ಮಾಡೋಣ ಅಂತ ಇದೀವಿ ಫ್ರೀ ಕೋರ್ಸ್ ಆಗಿ. ಎಲ್ಲಾನು ಮಾಡ್ತಾ ಮಾಡೋಣ, ಮಹಿಳೆಯರಿಗೋಸ್ಕರ ಎಲ್ಲ ಒಂದು free
ಮಾಡಬೇಕು. ಯಾರು ಹೆಣ್ಮಕ್ಳು ಮನೇಲಿ ಕೂತ್ಕೋಬಾರದು.
ಎಲ್ಲ ಸ್ವಾವಲಂಬಿಯಾಗಿ ಬದುಕಬೇಕು
ಎಲ್ಲರೂ
ಬದುಕಬೇಕು
ಅಂತೇಳಿ ಒಂದು ಉದ್ದೇಶದಿಂದ ಈ ತರ concept ಇಟ್ಕೊಂಡಿದ್ದೀವಿ.
ಈ ತರ ತುಂಬಾ ಖುಷಿ ಆಗುತ್ತೆ ಕೇಳೋದಿಕ್ಕೆ. ಸೊ ಈ ತರ ಒಂದು ಹೆಣ್ಮಕ್ಳು ಯಾರು ಇವಾಗ ಮದ್ವೆ ಆದ್ಮೇಲೆ ಮನೇಲೇ ಇರ್ತಾರೆ, ಯಾರು ಮನೆಗೆ ಕೆಲ್ಸಕ್ಕೆ ಅಂತ ಹೋಗೋದಿಲ್ಲ. ಸೊ ಇದೆಲ್ಲ ಒಂದು ಚಿಕ್ಕ ಚಿಕ್ಕದು ಕಲ್ತ್ಕೊಂಡ್ರೆ ಅವರಿಗೆ ಒಂದು ಹೆಲ್ಪ್ ಆಗುತ್ತೆ ಅಲ್ವಾ? ಸೊ ತುಂಬಾ ಖುಷಿ ಆಗುತ್ತೆ ಕೇಳೋದಿಕ್ಕೆ. ಸೊ ಇದು ಒಂದು ವರ್ಷ ಅಲ್ಲ, ಇನ್ನೂ ಸಾವಿರಾರು ಗಟ್ಟಲೆ ವರ್ಷಗಳು ಇದೇ ಥರ ನಿಮ್ಮದು ಏನು ಬ್ರ್ಯಾಂಡ್ ಇದೆ AR ಅಂತ, ಸೊ ಆರ್ತಿ ರಾಜ್ ಅನ್ನೋದು, ಇದು ಇನ್ನೂ ಎತ್ತರಕ್ಕೆ ಬೆಳೀಲಿ ಅನ್ನೋದೇ ನಮ್ಮ ಒಂದು ಉದ್ದೇಶ. So thank you so much.
Thank you.
Customise ಕೂಡ ಮಾಡಿ ಕೊಡ್ತಾರೆ. ಸೊ ಇಲ್ಲಿ ಯಾವ್ಯಾವ ಥರ ಡಿಸೈನ್ ಬೇಕು, ಸೊ ಕಸ್ಟಮೈಸ್ ಮಾಡ್ತಾರೆ. ಇವರೆಲ್ಲ ಇಲ್ಲೇ ಕಲ್ತವರು. ಸೊ ಇವಾಗ ಇಲ್ಲಿ ಕೆಲಸಕ್ಕಿದ್ದಾರೆ ಇವರು. ಸೊ ಇಲ್ಲೇ ಟ್ರೈನರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲೇ ಅವರೇ ಕೂಡ ಕಸ್ಟಮೈಸ್ ಮಾಡಿ ಬ್ಲೌಸಸ್ಗಳನ್ನ ಮಾಡಿ ಕೊಡ್ತಾರೆ, ವರ್ಕ್ ಮಾಡಿ ಕೊಡ್ತಾರೆ. ನೀವು ನೋಡ್ಬೋದು, ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ವರ್ಕ್ ಅವರು. ಮೂರು ಜನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇವರೆಲ್ಲ ಇಲ್ಲೇ ಕಲ್ತಂಥ ಸ್ಟೂಡೆಂಟ್ಸ್ಗಳು ಇವತ್ತು ಇಲ್ಲೇ ವರ್ಕ್ ಮಾಡ್ತಾ ಇದ್ದಾರೆ. ಸೊ ನೋಡ್ಬೋದು, ಈ ಥರ ಡಿಸೈನ್ನ ಮಾಡಿರೋದು ಇವಾಗ ಮೊನ್ನೆ ಆಗಿರೋದಂತೆ ಇದು. ಇವಾಗ ಮಾಡಿ ಇವರೇ ಮಾಡಿರೋದು, ಓನರ್ ಅವರೇ ಇವಾಗ ಎಲ್ಲರಿಗೂ ಕೋರ್ಸ್ ಹೇಳ್ಕೊಟ್ಟು ಮಾಡಿಸ್ತಾ ಇರೋದು. ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬೋದು ಫಿನಿಶಿಂಗ್ ಎಲ್ಲ. ಇದು ಮಾಡಲಿಕ್ಕೆ ಎಷ್ಟು ದಿನ ತಗೊಳ್ತು?
3 ಡೇಸ್.
3 ಡೇಸಾ? ವಾವ್, ಚೆನ್ನಾಗಿದೆ. ಇದೆಲ್ಲ ಸ್ಟೂಡೆಂಟ್ಸ್ಗಳು ಮಾಡಿರೋ ವರ್ಕ್ ನೋಡ್ಬೋದು ನೀವು ಇಲ್ಲಿ. ನೋಡಿ, ಯಾರೋ ಒಬ್ರು ದೇವ್ರನ್ನ ಕೂಡ ಮಾಡಿದ್ದಾರೆ. ಹ್ಯಾಂಡ್. ತುಂಬ ಚೆನ್ನಾಗಿ ಬಂದಿದೆ.
ಇವರು ನಾನು ಹೋಗ್ತಾ ಇದ್ದೆ, ಕರೆದ್ಬಿಟ್ಟು ಅವ್ರಿಗೆ ಕಲ್ಸಿದಂಥ ಮೇಡಮ್ ಬಗ್ಗೆ ಒಪಿನಿಯನ್ ಕೊಡಬೇಕು ಅಂತ ಹೇಳಿ ಕರೆದ್ರು. ಸೊ ಹೇಳಿ, ನಿಮಗೆ ಕಲಿಸಿರೋರು ಆರ್ತಿ.
ನಾನು ಸ್ಟಾರ್ಟಿಂಗ್ ಆರತಿ ಮೇಡಮ್ ಅಂತ ಟೈಲರಿಂಗ್ ಕಲ್ತು ಬಂದಿರೋದು. ಆದರೆ ಏನು ಜಸ್ಟ್ ಕಲ್ತಷ್ಟೇ ಬಂದಿದೆ. ಆದರೆ ಇಷ್ಟು ಮೇಲೆ ಬಂದಿರಲಿಕ್ಕೆ ಕಾರಣ ಇವರು, ಈ ಮೇಡಮ್.
ಇವರು.
ನಾನು ಇಷ್ಟು ಈಗ 2.5 ವರ್ಷ ಆಗ್ತಾ ಬಂತು, ಇವ್ರ ಜೊತೆನೇ ಕೆಲಸ ಮಾಡ್ತಾ ಇದ್ದೇನೆ.
ಓಕೆ. ಹಾಂ ಹಾಂ. ಓಕೆ.
ಈಗ ನೆಕ್ಸ್ಟ್ ಇಲ್ಲಿಗೆ ಟ್ರೈನಿಂಗ್ ಟೀಚರ್ ಆಗಿ ಬರ್ತಾ ಇದ್ದೇನೆ. ಆದರೆ ಎಲ್ಲದಕ್ಕೂ ಕಾರಣ ಇವರು.
ಓಕೆ.
ಇವರಿಂದ ನಾನು ಇಷ್ಟು ಮೇಲಕ್ಕೆ ಬಂದಿದ್ದೀನಿ.
ಆರ್ತಿ ಅವರು ಬಂದಿರೋದು.
ಇವರಿಗೆ ಧನ್ಯವಾದ ಮಾಡ್ತೇನೆ.
<laughs> ಓಕೆ, ಅಂದರೆ ನೀವು ಫಸ್ಟು ಸ್ವಲ್ಪ ಕಲ್ತಿದ್ರಿ, ಆಮೇಲೆ ಅವರೇ ಕೆಲಸ ಕೊಟ್ಟರು ನಿಮಗೆ.
ತುಂಬ ಖುಷಿ ಆಗ್ತಾ ಇದೆ ನನಗೆ. ಸ್ವಲ್ಪ ಕಲ್ತೆ, ಕೆಲಸ ಕೊಟ್ಟರು.
ಹಾಂ ಹಾಂ
ಒಂದು 6 ಮಂತ್ ಕಲ್ತು ಇಲ್ಲೇ ಕೆಲಸ ಮಾಡಿದೆ. ಸ್ಟಾರ್ಟಿಂಗ್ ವರ್ಕ್ ಮಾಡಿರೋದೇ ಇಲ್ಲಿ ನಾನು, ಬೇರೆ ಕಡೆಯಲ್ಲೂ ಮಾಡಲಿಲ್ಲ.
ಹಾಂ ಹಾಂ. ಓಕೆ ಓಕೆ.
ಇಲ್ಲಿಂದಲೇ ಮೇಲೆ ಬಂದು ಇವತ್ತಿಗೆ ಒಂದು ಟ್ರೈನಿಂಗ್ ಕೊಡಲಿಕ್ಕೆ ಅಂತ ರೆಡಿಯಾಗಿದ್ದೇನೆ ಇವರಿಂದನೇ. 3 ವರ್ಷ.
ಹಾಂ, 3 ವರ್ಷ ತುಂಬ ಚೆನ್ನಾಗಿ ಅಲ್.
ತುಂಬ ಖುಷಿ ಆಗ್ತಾ ಇದೆ ನನಗೆ. ಒಂದು ಹೆಮ್ಮೆ ನನಗೆ ಇವ್ರ ಜೊತೆ ಸೇರಿ ಒಂದು ಮೇಲೆ ಬಂದಿದ್ದೇನೆ ಅಂತ ನನಗೆ.
ಹೌದು ಹೌದು ಹೌದು. ಸೊ ಅವರೊಬ್ಬರೇ ಮೇಲೆ ಹೋಗ್ತಾ ಇಲ್ಲ, ಇನ್ನು ಅವ್ರ ಜೊತೆಗಿರೋರ್ನು ಕರ್ಕೊಂಡು ಮೇಲೆ ಹೋಗುವಂಥ ಅವಕಾಶ ತುಂಬ ಚೆನ್ನಾಗಿರುತ್ತೆ.
ಇಲ್ಲ, ಎಲ್ಲರನ್ನೂ ಕರ್ಕೊಂಡು ಹೋಗ್ತೇನೆ ಮಾಡಿಕೊಟ್ಟಿದ್ದೆ ಎಲ್ಲರಿಗೂ, ನನಗೆ ಅಂತಲ್ಲ, ಪ್ರತಿಯೊಬ್ಬರು ಇವ್ರ ಜೊತೆ ಇದ್ದವರಿಗೆಲ್ಲರಿಗೂ ಇವರೊಂದು ಅವಕಾಶ ಇಲ್ಲಿ ಕಲ್ತವರಿಗೆ, ಆರಿ ವರ್ಕ್ ಕಲ್ತ ಎಲ್ಲರಿಗೂ ಒಂದು ಇದು ಮಾಡಿ ಕೊಟ್ಟಿದ್ದಾರೆ ಅವರು.
ಹಾಂ. ಹ್ಞೂ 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 ಹ್ಞೂ
ಅಂದರೆ ಅವ್ರ ಜೊತೆನೆ ಕಲ್ತವ್ರು ಅವ್ರನ್ನಲ್ಲೇ ಇಟ್ಕೊಂಡು ಕೆಲಸನೂ ಕೊಡ್ತಾ ಇದ್ದಾರೆ, ಕೇಳ್ಬೋದು ನೀವು.
ಹ್ಞೂ ಹ್ಞೂ. ಅದೇ ನೀವು ಕರೆದು ನನಗೆ ನಾನು ಮಾತಾಡ್ತೀನಿ ಅವ್ರ ಬಗ್ಗೆ ಅಂದಾಗಲೇ ಗೊತ್ತಾಯ್ತು ನಿಮ್ಗೆ ಎಷ್ಟು ಖುಷಿಯಾಗಿದೆ ಅವ್ರ ಬಗ್ಗೆ ಅನ್ನೋದು. Thank you.
ಅದೇ ತುಂಬ ಹೆಮ್ಮೆ ಪಡ್ತೀನಿ. Thank you.
Okay, so ಹೇಳಿ, ನಿಮ್ಗೆ ಏನು ಅನಿಸ್ತಾ ಇದೆ ನಿಮ್ಮ ಮೇಡಮ್ ಬಗ್ಗೆ?
ಈ ಕ್ಲಾಸ್ ಸ್ಟಾರ್ಟ್ ಆದಾಗಿಂದ, ಫಸ್ಟ್ ಸ್ಟಾರ್ಟ್ ಆದಾಗ ಜಾಯ್ನ್ ಆಗಿದ್ದು ನಾನೇ.
ಓಕೆ.
ಫಸ್ಟ್ ಆಗಿ ಜಾಯ್ನ್ ಎಂಬ್ರಾಯ್ಡಿಂಗ್ ಕ್ಲಾಸಿಗೆ ಜಾಯ್ನ್ ಆಗಿ ಇಲ್ಲೇನೆ ಈಗ ಟ್ರೈನರ್ ಆಗಿ ನಾನು ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ. ಮಾಡಿ.
ಹಾಗೆ ಕಸ್ಟಮರ್ ಬ್ಲೌಸ್ನು ಕೂಡ ನಾವೇ ಮಾಡ್ತಾ ಇದ್ದೀವಿ.
ಓಕೆ.
ಅಂದ್ರೆ ಇಲ್ಲಿ ನನಗೆ ಕೆಲಸ ಮಾಡ್ಲಿಕ್ಕೆ ತುಂಬಾ ಖುಷಿ ಆಗುತ್ತೆ ಟ್ರೈನ್ ಕೊಡ್ಲಿಕ್ಕೆ.
ಹಾಂ
ಯಾಕಂದ್ರೆ ನನಗೆ ಏನಾದ್ರೂ ಒಂದು ಸ್ವಲ್ಪ ಏನಾದ್ರು ಪ್ರಾಬ್ಲಮ್ ಆದ್ರೆ ಅವ್ರಿಗೆ ಸಡನ್ ಆಗಿ ನಾನು ಆರ್ತಿ ಮೇಡಮ್ ಅವ್ರಿಗೆ ಹೇಳ್ತೀನಿ, ಈ ತರ ಹೆಂಗ್ ಮಾಡುದಂತ ಹೇಳಿ.
ಹಾಂ ಹಾಂ.
ಅವರು ತುಂಬಾ ಗೈಡೆನ್ಸ್ ಕೊಡ್ತಾರೆ.
ಓಕೆ.
ಹಾಗೆ ಏನ್ ಮಾಡ್ಬೇಕು ಇನ್ ಮುಂದೆ ಅಂತ ಹೇಳಿನೂ ಐಡಿಯಾನು ತುಂಬಾ ಚೆನ್ನಾಗಿನೂ ಹೇಳಿ ಕೊಡ್ತಾರೆ ಅವ್ರು.
ಹ್ಞೂ. ಚೆನ್ನಾಗಿ ಕೊಡ್ತಾರೆ, ನಾಲೆಜ್ ಇದೆ ಅವರಿಗೆ,
ತುಂಬಾ ನಾಲೆಜ್ ಇದೆ. ಹಾಗೆ ಹೇಗೆ ಬಿಸ್ನೆಸ್ ನಾವು ಮಾಡ್ಬೇಕು, ಏನ್ ಮಾಡ್ಬೇಕಂತ ಹೇಳಿ ತುಂಬಾನೇ ಅವರು ತುಂಬಾನೇ ಹೇಳಿ ಕೊಡ್ತಾರೆ.
ಐಡಿಯಾಸ್ ಇದೆ. ಹಾಂ ಹಾಂ.
ಅದು ಖುಷಿ ಆಗುತ್ತೆ. ಈ ಕ್ಲಾಸಿಗೆ ಬಂದ ತಕ್ಷಣ ನಮ್ಗೆ ಕ್ಲಾಸ್ ಅಂತ ಅನ್ಸೋದೇ ಇಲ್ಲ, ನಮ್ದೇ ಮನೆ ಅಂತಾನೆ ಅನ್ಸ್ಕೊಳ್.
ಓಕೆ
ಯಾಕಂದ್ರೆ ನಮ್ಗೆ ಏನ್ ಬೇಕು ಏನ್ ಬೇಡ ಅಂತ ಎಲ್ಲಾನು ಸವಲತ್ತು ಅವ್ರು ಮಾಡಿ ಕೊಟ್ಟಿದ್ದಾರೆ.
ಓಕೆ
ಎಲ್ಲದಕ್ಕೂ ಅವರು ಒಳ್ಳೇದಾಗಿ ಮಾಡಿ ಕೊಡ್ತಿದ್ದಾರೆ. ತುಂಬಾ Thank you Aarti madam.
ಓಕೆ. <laughs>
ನಾವು ಅವರದ್ದು ಟೈಲರಿಂಗ್ ಶಾಪಲ್ಲಿ ಕುಚ್ಚು ಹಾಕ್ತಾ ಇದ್ದೀನಿ ಕಸ್ಟಮರ್ ಇದ್ದೆಲ್ಲ.
ಹಾಂ. ಓಕೆ ಓಕೆ
ಅವ್ರು ನಮ್ಮ ಕೆಲಸ ನೋಡಿ ಟ್ರೈನರ್ ಆಗಿ ಬನ್ನಿ ಅಂತ ಹೇಳಿದ್ದು.
ಓಕೆ.
ತುಂಬ ಖುಷಿ ಆಯಿತು.
ಅಂದ್ರೆ ಎಲ್ಲರೂ ಮೊದಲು ಅವ್ರ ಜೊತೆಗೆ ಕೆಲ್ಸಕ್ಕೆ ಹೋಗಿ ಕೆಲಸ ಕಲಿತು ಆಮೇಲೆ.
ಕೆಲಸ ಹೌದು, ಇಲ್ಲೇ ಕಲ್ತಿದ್ದು ಫಸ್ಟಿಗೆ ಕಲಿತು ನಮ್ಮದು ಕೆಲಸ ಒಳ್ಳೇದು ನೋಡಿ, ಫಿನಿಶಿಂಗ್ ಎಲ್ಲ ನೋಡಿ ನೀವು ಬನ್ನಿ ಅಂತ ಅವಕಾಶ ಕೊಟ್ಟಿದ್ರು ನಮಗೆ.
ಓಕೆ. ಅವರೇ ಕೆಲಸ. ಹಾಂ. ಓಕೆ ಓಕೆ. ಅದಕ್ಕೆ ನೀವೊಂದು thanks ಹೇಳುವಂಥ ಒಂದು Opportunity ಇವಾಗ ಅಷ್ಟೇ.
Thanks. ಹೌದೌದೌದು.
<laughs>
ಇವರು ನಮ್ಮ ಸ್ಟೂಡೆಂಟ್ ಪ್ಲಸ್ ನಮ್ಮ ಟ್ರೈನರ್.
ಪ್ಲಸ್ Trainer.
Trainer. Okay, thank you.
Thank you.